ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಹಾವುಗಳು ಅಂದ್ರೆ ಯಾರಿಗೆ ಭಯ ಆಗೋದಿಲ್ಲ ಹೇಳಿ? ಅದರಲ್ಲೂ ಆನಕೊಂಡದ ಹೆಸರು ಕೇಳಿದ್ರೆ ಬೆಚ್ಚಿ ಬೀಳದವರೇ ಇಲ್ಲ. ಅಮೆಜಾನ್ ಮಳೆಕಾಡುಗಳಲ್ಲಿ ಕಂಡುಬರುವ ಈ ಅನಕೊಂಡಗಳು ಜಗತ್ತಲ್ಲಿರುವ ಅತಿದೈತ್ಯ ಹಾವುಗಳು ಅಂತಲೇ ಪ್ರಖ್ಯಾತಿಯನ್ನು ಪಡ್ಕೊಂಡಿವೆ. ಈಗ ಇಂಥ ಅನಕೊಂಡಗಳ ಅಧ್ಯಯನದಲ್ಲಿ ಬೆಚ್ಚಿ ಬೀಳಿಸುವ ಮತ್ತು ಅಚ್ಚರಿಗೀಡು ಮಾಡುವ ಮಾಹಿತಿ ಹೊರಬಿದ್ದಿದೆ. ಈವರೆಗೆ ಸಿಕ್ಕಿರುವ ಅನಕೊಂಡಗಳಿಗಿಂತಲೂ ಭಿನ್ನವಾದ ಹಾಗೂ ದೊಡ್ಡದಾದ ಅನಕೊಂಡವೊಂದನ್ನ ಸಂಶೋಧಕರು ಪತ್ತೆ ಮಾಡಿದ್ದಾರೆ. ಈ ಮೂಲಕ ಪ್ರಕೃತಿ ಅನ್ನೋದು ನಮಗೆ ಅರ್ಥವಾಗಿದ್ದು ಇಷ್ಟೇ ಇಷ್ಟು, ಅರ್ಥವಾಗಬೇಕಾಗಿರೋದು ಬೆಟ್ಟದಷ್ಟು ಅನ್ನೋದು ಮತ್ತೆ ಸಾಬೀತಾಗ್ತಾ ಇದೆ. ಹಾಗಾದ್ರೆ ಏನಿದು ಅತಿ ದೊಡ್ಡ ಅನಕೊಂಡದ ಕಥೆ? ಈ ಹೆಬ್ಬಾವುಗಳು ಜನರಿಗೆ ಅಷ್ಟೊಂದು ಭಯ ಹುಟ್ಟಿಸಿರೋದು ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ನಿಮಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡೋದಿದೆ. ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ನನ್ನ ಹಿರಿಯ ಮಿತ್ರರು, ಶಿಕ್ಷಕರು, ಲೇಖಕರು, ಅಂಕಣಕಾರರು ಆದ ಶ್ರೀ ದೇವಿದಾಸ್ ಅವರ ನಾಲ್ಕು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನೀವು ಚಿಕ್ಕಮಗಳೂರಿನವರು ಅಥವಾ ಚಿಕ್ಕಮಗಳೂರಿನ ಸುತ್ತಮುತ್ತಲಿನವರಾದ್ರೆ ಆ ಕಾರ್ಯಕ್ರಮಕ್ಕೆ ನೀವು ಬರೋದಕ್ಕೆ ಸಾಧ್ಯ ಆದರೆ ಅಲ್ಲಿ ನಿಮ್ಮನ್ನ ಭೇಟಿ ಮಾಡುವ ಮತ್ತು ನಿಮ್ಮ ಜೊತೆ ಹರಟುವ ಒಂದು ಚಿಕ್ಕ ಅವಕಾಶ ನನಗೆ ಸಿಗುತ್ತೆ. ಫೆಬ್ರವರಿ ಇಪ್ಪತ್ತೈದರ ಭಾನುವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಮಿತ್ರ ದೇವಿದಾಸ್ ಅವರ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇರುತ್ತೆ. ಗೆಳೆಯರೆ, ಈ ಜಗತ್ತೇ ಒಂದು ವಿಸ್ಮಯ. ಇಲ್ಲಿನ ಪ್ರಕೃತಿಯ ಮಡಿಲಲ್ಲಿರುವ ನಿಗೂಢತೆಯನ್ನ ಇವತ್ತಿಗೂ ಕೂಡ ಸಂಪೂರ್ಣವಾಗಿ ತಿಳಿದುಕೊಳ್ಳೋದಕ್ಕೆ ಮನುಷ್ಯನಿಗೆ ಸಾಧ್ಯವೇ ಆಗಿಲ್ಲ. ಭೂಮಿ ಮೇಲೆ ಹೊಸ ಹೊಸ ಪ್ರಭೇದಗಳು, ಜೀವಿಗಳು ಆಗಾಗ ಕಾಣಿಸ್ಕೊಳ್ತಲೇ ಇರುತ್ತವೆ. ಇನ್ನು ಕೆಲ ಹೊಸ ಪ್ರಭೇದಗಳು ಹುಟ್ಕೊಳ್ತಾ ಇರುತ್ತವೆ. ಈಗ ಅಂಥದ್ದೇ ಒಂದು ವಿಸ್ಮಯಕಾರಿ ಅಂಶವೊಂದು ಹೊರಬೀಳ್ತಾ ಇದೆ. ಅದು ಇಡೀ ಜಗತ್ತಿನ ಪ್ರಾಣಿ ಪ್ರಿಯರ ಗಮನವನ್ನ ತನ್ನ ಕಡೆಗೆ ಸೆಳೀತಾ ಇದೆ. ಅದಕ್ಕೆ ಕಾರಣವಾಗ್ತಾ ಇರೋದು ಜಗತ್ತಲ್ಲೇ ಅತಿ ಭಾರದ ಹಾವುಗಳ ಪೈಕಿ ಅಗ್ರಸ್ಥಾನದಲ್ಲಿ ನಿಲ್ಲುವ ಗ್ರೀನ್ ಅನಾಕೊಂಡಾದ ಮತ್ತೊಂದು ಪ್ರಭೇದ ಪತ್ತೆಯಾಗಿದೆ. ಅಷ್ಟೇ ಅಲ್ಲದೆ ಆ ಜಾತಿಯ ಹಾವುಗಳು ಜಗತ್ತಲ್ಲಿ ಇಲ್ಲಿವರೆಗೆ ಸಿಕ್ಕಿರುವ ಅನಾಕೊಂಡಗಳಿಗಿಂತಲೂ ದೊಡ್ಡದಾಗಿವೆ, ಹೆಚ್ಚು ಭಾರದ ಹಾವುಗಳು ಅಂತ ಕೂಡ ಅನ್ನಿಸ್ಕೊಳ್ತಾ ಇವೆ. ಸ್ನೇಹಿತರೆ, ಸಾಮಾನ್ಯವಾಗಿ ಈ ಅನಾಕೊಂಡಗಳ ಬಗ್ಗೆ ಜನರಲ್ಲಿ ಕುತೂಹಲ ಹೆಚ್ಚು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದ ಅನಾಕೊಂಡ ಅನ್ನೋ ಸಿನಿಮಾ ಈ ಕುತೂಹಲ ಹಾಗೂ ಭಯ ಎರಡನ್ನೂ ಮತ್ತಷ್ಟು ಹೆಚ್ಚು ಮಾಡಿದೆ. ಆದರೆ ಸಿನಿಮಾದಲ್ಲಿ ತೋರಿಸಿದ ಹಾಗೆ ಅನಾಕೊಂಡಗಳು ನೂರಾರು ಮೀಟರ್ಗಳಷ್ಟು ಉದ್ದ ಏನಿರೋದಿಲ್ಲ, ಅಷ್ಟು ದೊಡ್ಡದಾಗಿ ಕೂಡ ಅವು ಕಾಣೋದಿಲ್ಲ. ಇವು ಅಬ್ಬಬ್ಬಾ ಅಂದ್ರೆ ಇಪ್ಪತ್ತೊಂಬತ್ತು ಅಡಿಗಳಷ್ಟು ಉದ್ದ ಬೆಳೆಯುತ್ತವೆ ಅಂತ ಹೇಳ್ತಾರೆ. ಈ ಅನಾಕೊಂಡಗಳನ್ನ ವೈಜ್ಞಾನಿಕವಾಗಿ ಯುನೆಕ್ಟಸ್ ಮುರಿನಸ್ ಅಂತ ಗುರುತಿಸ್ತಾರೆ. ಇವು ಜಗತ್ತಲ್ಲಿರುವ ಅತಿ ತೂಕದ ಹಾವುಗಳೇ ಹೊರತು ಅತಿ ಉದ್ದದ ಹಾವುಗಳಲ್ಲ. ಯಾಕೆಂದ್ರೆ ಈ ಜಗತ್ತಲ್ಲಿ ಅನಾಕೊಂಡಾಗಿಂತಲೂ ಉದ್ದ ಇರೋದು ರೆಟಿಕ್ಯುಲೇಟೆಡ್ ಪೈಥಾನ್. ಇವು ಏಷ್ಯಾ ಖಂಡದಲ್ಲಿ ಕಂಡುಬರುತ್ತವೆ. ಆದರೆ ಗಾತ್ರ ಮತ್ತು ತೂಕ ಅಂತ ಬಂದಾಗ ಅನಾಕೊಂಡ ಜಗತ್ತಿನ ಎಲ್ಲ ಹಾವುಗಳನ್ನು ಕೂಡ ಮೀರಿಸುತ್ತೆ. ರೆಟಿಕ್ಯುಲೇಟೆಡ್ ಪೈಥಾನ್ಗಿಂತಲೂ ಎರಡು ಪಟ್ಟು ಹೆಚ್ಚು ತೂಕವನ್ನ ಅನಕೊಂಡ ಹೊಂದಿರುತ್ತೆ. ಒಂದು ವಯಸ್ಕ ಅನಕೊಂಡ ಐನೂರ ಐವತ್ತು ಪೌಂಡುಗಳಷ್ಟು ತೂಗಬಹುದು ಅಂತ ಹೇಳ್ತಾರೆ. ಅಂದ್ರೆ ಕನಿಷ್ಠ ಅಂದ್ರೂ ಕೂಡ ಇನ್ನೂರು ಕೆಜಿಯಷ್ಟು ತೂಕವನ್ನ ಈ ಅನಕೊಂಡಾಗಳು ಹೊಂದಿರುತ್ತವೆ. ಇನ್ನು ಈ ಅನಕೊಂಡಾಗಳನ್ನ ನಾಲ್ಕು ವಿಧಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ತುಂಬಾನೇ ದೊಡ್ಡದು ಹಾಗೂ ಅತಿ ಹೆಚ್ಚು ಅನಕೊಂಡಾಗಳಿರೋದು ಗ್ರೀನ್ ಅನಕೊಂಡ ಅನ್ನೋ ಜಾತಿಲಿ. ಇದನ್ನು ಹೊರತುಪಡಿಸಿದ್ರೆ ಯೆಲ್ಲೋ ಅನಕೊಂಡ, ಸ್ಪಾಟೆಡ್ ಅನಕೊಂಡ ಹಾಗೂ ಬೊಲಿವಿಯನ್ ಅನಕೊಂಡ ಅನ್ನೋ ಇನ್ನಿತರ ಮೂರು ಪ್ರಭೇದಗಳು ಕೂಡ ಇವೆ. ಈಗ ಸಿಕ್ಕಿರೋ ಅನಕೊಂಡ ಹಸಿರು ಅನಕೊಂಡಾದ ಮತ್ತೊಂದು ಉಪಪ್ರಭೇದ ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೆ, ಈ ಅನಕೊಂಡಗಳು ಹೆಚ್ಚಾಗಿ ಕಂಡುಬರೋದು ಅಮೆಜಾನ್ ರೈನ್ ಫಾರೆಸ್ಟ್ ಅಲ್ಲಿ. ಅಮೆಜಾನ್ ಕಾಡುಗಳು ನಿಜಕ್ಕೂ ವಿಸ್ಮಯ ಅನ್ನಿಸ್ಕೊಳ್ಳುತ್ತವೆ. ದಕ್ಷಿಣ ಅಮೆರಿಕಾ ಖಂಡದಲ್ಲಿ ಹರಡಿಕೊಂಡಿರುವ ಅಮೆಜಾನ್ ಕಾಡುಗಳು Brazil, Peru, Bolivia, Ecuador, Colombia, French Guiana, Guyana, Suriname ಹಾಗೂ ವೆನೆಜುವೆಲಾಗಳಲ್ಲಿ ಹರಡಿಕೊಂಡಿವೆ. ಈ ಮಳೆ ಕಾಡುಗಳು ನಮ್ಮ ಇಡೀ ಭಾರತಕ್ಕಿಂತ ವಿಸ್ತಾರವಾಗಿದ್ದು ಐವತ್ತೈದು ಲಕ್ಷ ಚದರ ಕಿಲೋಮೀಟರ್ನಷ್ಟು ದೊಡ್ಡದಾಗಿವೆ. ಹೀಗಾಗಿನೇ ಇವುಗಳನ್ನ ಜಗತ್ತಿನ ಶ್ವಾಸಕೋಶ ಅಂತ ಕರೀತಾರೆ. ಇನ್ನು ಈ ಅಮೆಜಾನ್ನ ಒಟ್ಟು ವಿಸ್ತೀರ್ಣದಲ್ಲಿ ಬ್ರೆಜಿಲ್ ಶೇಕಡ ಅರವತ್ತು, ಪೆರು ಶೇಕಡ ಹದಿಮೂರು ಹಾಗೂ ಕೊಲಂಬಿಯಾ ಶೇಕಡ ಹತ್ತರಷ್ಟು ಕಾಡನ್ನು ಹೊಂದಿವೆ. ಹೀಗಾಗಿ ಈ ಮೂರು ದೇಶಗಳಲ್ಲಿ ಅತಿ ಹೆಚ್ಚು ಪ್ರಮಾಣದ ಸಸ್ತನಿಗಳು, ಪ್ರಾಣಿಗಳು, ಪಕ್ಷಿಗಳು, ವಿಷಜಂತುಗಳು ಹಾಗೂ ಅನಾಕೊಂಡಾಗಳು ನೋಡೋದಿಕ್ಕೆ ಸಿಗುತ್ತವೆ. ಈ ಅಮೆಜಾನ್ ರೈನ್ ಫಾರೆಸ್ಟ್ ಅಲ್ಲಿ ಮುನ್ನೂರ ತೊಂಬತ್ತು ಬಿಲಿಯನ್ ಮರಗಳಿರಬಹುದು ಅಂತ ಅಂದಾಜು ಮಾಡಲಾಗಿದೆ. ಅಲ್ಲದೆ ಹದಿನಾರು ಸಾವಿರಕ್ಕೂ ಅಧಿಕ ಪ್ರಭೇದದ ಜೀವಿಗಳು, ಸಸ್ಯಗಳು ಇಲ್ಲಿರಬಹುದು ಅಂತ ಲೆಕ್ಕಾಚಾರಗಳನ್ನ ಸಂಶೋಧಕರು ಹೊರಹಾಕಿದ್ದಾರೆ. ಇನ್ನು ಈ ಕಾಡುಗಳಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಬುಡಕಟ್ಟು ಗುಂಪುಗಳಿವೆ. ಮೂವತ್ತು ಮಿಲಿಯನ್ ಜನ ಇಲ್ಲಿ ವಾಸ ಮಾಡ್ತಾರೆ. ಈ ಅಮೆಜಾನ್ ಕಾಡುಗಳು ಆಂಡಿಸ್ ಪರ್ವತದಿಂದ ಹಿಡಿದು ಅಟ್ಲಾಂಟಿಕ್ ಮಹಾಸಾಗರದವರೆಗೆ ಹಬ್ಬಿಕೊಂಡಿವೆ. ಇಂಥ ಅಮೆಜಾನ್ನ ಪ್ರಮುಖ ಆಕರ್ಷಣೆ ಹಾಗೂ ಅತಿ ದೊಡ್ಡ ರಹಸ್ಯ ಅಂದ್ರೆ ಅದು ಅಮೆಜಾನ್ ನದಿ ಹಾಗೂ ಗ್ರೀನ್ ಅನಕೊಂಡಾಗಳು. ಈ ಅಮೆಜಾನ್ ನದಿಯ ಬಗ್ಗೆ ಹಾಗೂ ಈ ಕಾಡಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಇನ್ನು ಈ ಗ್ರೀನ್ ಅನಾಕೊಂಡಾಗಳು ಅಮೆಜಾನ್ ಕಾಡಲ್ಲಿ ಸಾಮಾನ್ಯವಾಗಿ ಎಲ್ಲಂದರಲ್ಲಿ ಸಿಗೋದಿಲ್ಲ. ಇವು ಜೌಗು ಪ್ರದೇಶ, ನಿಧಾನವಾಗಿ ನೀರು ಹರಿಯುವ ಪ್ರದೇಶಗಳು ಹಾಗೂ ನದಿಯ ಹರಿಯುವಿಕೆಯಿಂದ ನಿರ್ಮಾಣವಾದ ಸಣ್ಣ ಸಣ್ಣ ಸರೋವರಗಳಲ್ಲಿ ಕಂಡುಬರುತ್ತವೆ. ಅಲ್ಲದೆ ಈ ಅನಾಕೊಂಡ ಅಮೆಜಾನ್ ನದಿ ಮತ್ತು ಒರಿನಂಕೋ ನದಿಯ ಪಾತ್ರದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಅನ್ನೋ ಮಾಹಿತಿಯನ್ನು ಕೂಡ ಸಂಶೋಧಕರು ಹೊರಹಾಕ್ತಾ ಇದ್ದಾರೆ. ಒರಿನಂಕೋ ನದಿ ವೆನೆಜುವೆಲಾ ಮತ್ತು ಕೊಲಂಬಿಯಾಗಳಲ್ಲಿ ಹರಿಯುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಇನ್ನು ಈ ಅನಾಕೊಂಡಾಗಳು ಭೂಮಿಯ ಮೇಲಿದ್ದಾಗ ನಿಧಾನವಾಗಿ ಚಲಿಸುತ್ತವೆ. ಅದೇ ಇವು ನೀರಿಗೆ ಇಳಿದ ತಕ್ಷಣ ಅತ್ಯಂತ ತೀಕ್ಷ್ಣ ಹಾಗೂ ವೇಗದ ಪ್ರಾಣಿಗಳು ಅನ್ನಿಸ್ಕೊಂಡು ಬಿಡುತ್ತವೆ. ಇನ್ನು ಈ ಅನಾಕೊಂಡಾಗಳಿಗೆ ಕಣ್ಣು ಹಾಗೂ ಮೂಗಿನ ಹೊಳ್ಳೆಗಳು ತಲೆಯ ಮೇಲ್ಭಾಗದಲ್ಲಿರೋದ್ರಿಂದ ಇವು ನೀರಿನ ಒಳಗೆ ಅವಿತು ಕೇವಲ ತಲೆಯ ಭಾಗವನ್ನಷ್ಟೇ ಮೇಲೆತ್ತಿ ಬೇಟೆ ತನ್ನ ಬಳಿಗೆ ಬರುವವರೆಗೆ ಕಾದು ಆ ನಂತರ ಪ್ರಾಣಿಗಳನ್ನ ಸ್ವಾಹ ಮಾಡುತ್ತವೆ. ಸಾಮಾನ್ಯವಾಗಿ ಇವುಗಳ ಹಿಡಿತಕ್ಕೆ ಜಿಂಕೆಗಳು, ಕಡವೆಗಳು, ಹಂದಿಗಳು, ದೊಡ್ಡ ಗಾತ್ರದ ಪಕ್ಷಿಗಳು, ಕ್ಯಾಪಿಬರಾ ಅನ್ನೋ ಇಲಿ ಜಾತಿಗೆ ಸೇರಿದ ದೊಡ್ಡ ಪ್ರಾಣಿಗಳು, ಕೆಲವೊಮ್ಮೆ ಜಾಗುವಾರ್ನಂತಹ ದೊಡ್ಡ ಮಾಂಸಾಹಾರಿ ಪ್ರಾಣಿಗಳು ಕೂಡ ಸಿಕ್ಕಿಬಿಡುತ್ತವೆ. ಹೀಗೆ ಸಿಕ್ಕ ಬೇಟೆಯನ್ನು ಹಿಡಿದು ಅವುಗಳನ್ನು ಒಟ್ಟೊಟ್ಟಿಗೆ ನುಂಗಿಬಿಡುವ ಶಕ್ತಿ ಈ ಆನಾಕೊಂಡಾಗಳಿಗಿದೆ ಅಂತ ಹೇಳಲಾಗುತ್ತೆ. ಸಾಮಾನ್ಯವಾಗಿ ವಿಷಕಾರಿ ಹಾವುಗಳಾದರೆ ಅವು ಬೇಟೆಯನ್ನು ಕೊಲ್ಲೋದಕ್ಕೆ ತಮ್ಮ ವಿಷವನ್ನ ಬೇಟೆಯ ದೇಹಕ್ಕೆ ಇಂಜೆಕ್ಟ್ ಮಾಡುತ್ತವೆ. ಆದರೆ ಈ ಆನಕೊಂಡಾಗಳು ವಿಷಕಾರಿ ಅಲ್ಲ. ಇವು ಬೇಟೆಯಾಡುವ ಪ್ರಾಣಿಯನ್ನ ಸುತ್ತಾಕಿ ಅವುಗಳ ರಕ್ತ ಚಲನೆ ನಿಂತು ಹೋಗೋ ಹಾಗೆ, ಅವುಗಳ ಮೂಳೆಗಳು ಮುರಿದು ಹೋಗೋ ಹಾಗೆ ತಮ್ಮ ಹಿಡಿತ ಮತ್ತು ಬಿಗಿತವನ್ನ ಹೆಚ್ಚು ಮಾಡ್ತಾ ಹೋಗುತ್ತವೆ. ಅಲ್ಲಿಗೆ ಆ ಪ್ರಾಣಿಗಳ ಕಥೆ ಮುಗಿದು ಹೋಗುತ್ತೆ. ಇನ್ನು ಈ ಅನಾಕೊಂಡಾಗಳು ದೊಡ್ಡ ದೊಡ್ಡ ಪ್ರಾಣಿಗಳಾದ ಹಂದಿ, ಜಿಂಕೆ, ಜಾಗ್ವಾರಗಳನ್ನ ನುಂಗಿಬಿಟ್ರೆ ಆ ನಂತರ ತಿಂಗಳಾನಗಟ್ಲೆ ಮತ್ತೆ ಬೇಟೆಗೆ ಇಳಿಯೋದು ಕೂಡ ಇಲ್ಲ. ಇನ್ನು ಇಲ್ಲಿವರೆಗೆ ಸಿಕ್ಕಿರುವ ಅತಿ ದೊಡ್ಡ ಗ್ರೀನ್ ಆನಕೊಂಡ ಅಂದ್ರೆ ಅದು ಆರು ಪಾಯಿಂಟ್ ಏಳು ಮೀಟರ್ನಷ್ಟು ಉದ್ದ ಇದೆ. ಈ ಆನಕೊಂಡಾದಲ್ಲಿ ಕಡಿಮೆ ಉದ್ದದ ಹಾವು ಅಂದ್ರೂ ಕೂಡ ಅದು ಆರಡಿ ಹನ್ನೊಂದು ಇಂಚುಗಳಷ್ಟು ಉದ್ದ ಇರುತ್ತೆ. ಅದರಲ್ಲೂ ಹೆಣ್ಣು ಆನಕೊಂಡಾಗಳು ಗಂಡಿಗಿಂತ ದಷ್ಟಪುಷ್ಟವಾಗಿ ಉದ್ದವಾಗಿ ಬೆಳೆಯುತ್ತವೆ. ಇನ್ನು ಇವುಗಳ ರೀಪ್ರೊಡಕ್ಷನ್ ಅಂತ ಬಂದಾಗ ಆನಕೊಂಡಾಗಳು ಮೊಟ್ಟೆಗಳನ್ನಿಡುತ್ತವೆ, ಆ ನಂತರ ಮರಿ ಮಾಡುತ್ತವೆ. ಆನಕೊಂಡಾದ ಮರಿ ಹುಟ್ಟಿದಾಗಲೇ ಅದು ಸುಮಾರು ಎರಡು ಅಡಿಗಳಷ್ಟು ಉದ್ದ ಇರುತ್ತೆ ಅಂತ ಹೇಳಲಾಗುತ್ತೆ. ಅಲ್ಲದೆ ಇದು ಹುಟ್ಟಿದ ತಕ್ಷಣವೇ ನೀರಲ್ಲಿ ಈಜೋದು ಹಾಗೂ ಬೇಟೆಯಾಡೋದನ್ನು ಕೂಡ ಕಲಿತೇ ಬರುತ್ತೆ ಅಂತ ಹೇಳ್ತಾರೆ. ಈ ಅನಾಕೊಂಡಾಗಳ ಜೀವಿತಾವಧಿ ಹತ್ತು ವರ್ಷದಿಂದ ಮೂವತ್ತು ವರ್ಷದವರೆಗೆ ಅಂತ ಸಂಶೋಧಕರು ಅಭಿಪ್ರಾಯ ಪಡ್ತಾರೆ. ಸೌತ್ ಆಫ್ರಿಕಾದ ಜೊಹಾನ್ಸ್ಬರ್ಗ್ನಲ್ಲಿನ ಝೂ ಒಂದರಲ್ಲಿಟ್ಟಿದ್ದ ಆನಾಕೊಂಡ ಸರಿಸುಮಾರು ಮೂವತ್ತೇಳು ವರ್ಷದ ಮುನ್ನೂರ ಹದಿನೇಳು ದಿನ ಬದುಕಿ ದಾಖಲೆಯನ್ನೇ ನಿರ್ಮಿಸಿತ್ತು ಅನ್ನೋದು ಅಚ್ಚರಿಗೆ ಕಾರಣವಾಗುವ ಅಂಶ. ಇನ್ನು ಅನಾಕೊಂಡಾಗಳು ಮನುಷ್ಯರನ್ನ ನುಂಗಿದ ಘಟನೆಗಳ ಬಗ್ಗೆ ಎಲ್ಲೂ ದಾಖಲೆಗಳು ಸಿಗೋದಿಲ್ಲ. ಅದೇನಿದ್ರು ಸಿನಿಮಾದಲ್ಲಿ ಮಾತ್ರ ಅನ್ನೋದು ಸಂಶೋಧಕರ ವಾದ. ಯಾಕೆಂದ್ರೆ ಈ ಅನಾಕೊಂಡಾಗಳು ಹೇಳಿ ಕೇಳಿ ನಾಚಿಕೆ ಸ್ವಭಾವದ ಹಾವುಗಳು. ಇವು ಸಾಮಾನ್ಯವಾಗಿ ಮನುಷ್ಯನಿಂದ ದೂರ ಇರೋದಕ್ಕೆ ಬಯಸುತ್ತವೆ. ಅಲ್ಲದೆ ಅನಾಕೊಂಡ ಇರುವಂತಹ ಪ್ರದೇಶ ಕೂಡ ಮನುಷ್ಯರಿಂದ ಸಾಕಷ್ಟು ದೂರದಲ್ಲಿದೆ. ಅಲ್ಲಿಗೆ ಹೋಗೋದಕ್ಕೆ ಕೆಲವೊಮ್ಮೆ ಸಾಧ್ಯ ಕೂಡ ಆಗೋದಿಲ್ಲ. ಒಂದು ವೇಳೆ ಅಲ್ಲಿಗೆ ಮನುಷ್ಯ ಕಾಲಿಟ್ಟಿದ್ದಾನೆ ಅನ್ನೋದು ಗೊತ್ತಾದ್ರೆ ಅನಾಕೊಂಡಾಗಳು ಅಲ್ಲಿಂದ ಜಾಗ ಖಾಲಿ ಮಾಡುತ್ತವೆ. ಅವು ಮನುಷ್ಯರ ಕಣ್ಣಿಗೆ ಕಾಣಿಸ್ಕೊಳ್ಳೋದನ್ನು ಕೂಡ ಇಷ್ಟಪಡೋದಿಲ್ಲ. ಹೀಗಾಗಿ ಅನಾಕೊಂಡಾಗಳು ಮನುಷ್ಯರನ್ನ ನುಂಗಿಬಿಟ್ಟ ಉದಾಹರಣೆಗಳು ಸಿಗೋದು ತುಂಬಾ ಕಡಿಮೆ. ಆದ್ರೆ ಅನಾಕೊಂಡಾಗಳ ಜೊತೆ ಹೋಲಿಕೆ ಮಾಡಲ್ಪಡುವ ರೆಟಿಕ್ಯುಲೇಟೆಡ್ ಪೈಥಾನ್ಸ್ ಅಂದ್ರೆ ಬರ್ಮಾ ಹೆಬ್ಬಾವುಗಳು ಮನುಷ್ಯರನ್ನ ನುಂಗಿದ ಸಾಕಷ್ಟು ಉದಾಹರಣೆಗಳು ಸಿಗುತ್ತವೆ. ಈ ಬರ್ಮೀಸ್ ಪೈಥಾನ್ಗಳಿಗೂ ಮನುಷ್ಯರಿಗೂ ಆಗಾಗ ಎನ್ಕೌಂಟರ್ ನಡೀತಲೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಬಹುತೇಕ ಕಡೆಗಳಲ್ಲಿ ಹಾವು ಸಾಯುತ್ತೆ. ಆದರೆ ಕೆಲವೇ ಕೆಲವು ಪ್ರಕರಣಗಳಲ್ಲಿ ಮನುಷ್ಯರನ್ನ ಈ ರೆಟಿಕ್ಯುಲೇಟೆಡ್ ಪೈಥಾನ್ ನುಂಗಿರುವ ಉದಾಹರಣೆ ಕೂಡ ನಮಗೆ ಸಿಗುತ್ತೆ ಅನ್ನೋದು ಸಂಶೋಧಕರ ಅಭಿಮತ. ಆದ್ರೆ ಅಕಸ್ಮಾತ್ ಅನಾಕೊಂಡಾಗಳೇನಾದ್ರೂ ಮನುಷ್ಯರ ಮೇಲೆ ಎರಗಿದ್ರೆ ಅವುಗಳನ್ನ ಎದುರಿಸೋದು ಮನುಷ್ಯನಿಗೆ ಕಷ್ಟ ಆಗಬಹುದು. ಅಷ್ಟಾದ್ರೂ ಕೂಡ ಅವು ಇದುವರೆಗೆ ಮನುಷ್ಯನಿಗೆ ಸಮಸ್ಯೆ ಉಂಟು ಮಾಡಿದ ಉದಾಹರಣೆಗಳಿಲ್ಲ ಅಂತ ಹೇಳಲಾಗುತ್ತೆ. ಇಂಥ ಅನಾಕೊಂಡಾಗಳ ಪೈಕಿ ಈಗ ಮತ್ತೊಂದು ಪ್ರಭೇದ ಪತ್ತೆಯಾಗಿದೆ. ಅದು ಅನಾಕೊಂಡಾಗಳ ಪ್ರಪಂಚ ಇನ್ನಷ್ಟು ವಿಸ್ತಾರವಾಗಿದೆ ಅನ್ನೋದನ್ನ ಹೇಳ್ತಾ ಇರೋದಲ್ಲದೆ ಅಮೆಜಾನ್ ಅನ್ನೋ ವಿಸ್ಮಯದ ಗೂಡಲ್ಲಿ ಮತ್ತಷ್ಟು ರಹಸ್ಯಗಳಿವೆ ಅನ್ನೋದನ್ನು ಕೂಡ ತೋರಿಸ್ತಾ ಇದೆ.
ಇನ್ನು ಈಗ ಸಿಕ್ಕಿರೋ ಅನಾಕೊಂಡ ಇಪ್ಪತ್ತಾರು ಅಡಿಗಳಷ್ಟು ಉದ್ದ ಇದ್ದು ನಾಲ್ಕು ನೂರ ನಲವತ್ತು ಪೌಂಡ್ನಷ್ಟು ತೂಕವನ್ನ ಇದು ಹೊಂದಿದೆಯಂತೆ. ಅಲ್ಲದೆ ಇದರ ತಲೆ ಮನುಷ್ಯನ ತಲೆಯಷ್ಟು ದೊಡ್ಡದಾಗಿದೆ. ಇದು ದೊಡ್ಡ ದೊಡ್ಡ ಪ್ರಾಣಿಗಳನ್ನ ನುಂಗಿಬಿಡುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಅನಾಕೊಂಡ ಎಸೆಕ್ವಿಬೋ ರಿವರ್ ಬೇಸಿನ್ನಲ್ಲಿ ಕಂಡುಬಂದಿದ್ದು ಹಸಿರು ಅನಾಕೊಂಡದ ಜಾತಿಯಲ್ಲೇ ಇದು ಅತ್ಯಂತ ದೊಡ್ಡದು ಅನ್ನಿಸ್ಕೊಳ್ತಾ ಇದೆ. ಸಾಕ್ಷ್ಯಚಿತ್ರವೊಂದರ ಚಿತ್ರೀಕರಣಕ್ಕೆ ತೆರಳಿದ್ದ ತಂಡಕ್ಕೆ ಈ ಅತಿದೊಡ್ಡ ಅನಾಕೊಂಡ ಕಣ್ಣಿಗೆ ಬಿತ್ತು. ನ್ಯಾಷನಲ್ ಜಿಯಾಗ್ರಫಿಯ ಪೋಲ್ ಟು ಪೋಲ್ ಅನ್ನೋ ಕಾರ್ಯಕ್ರಮದ ಚಿತ್ರೀಕರಣ ನಡೆಸುತ್ತಿದ್ದ ಸಂದರ್ಭದಲ್ಲಿ ಇದು ಪತ್ತೆಯಾಯಿತು. ಇನ್ನು ಈ ಹಸಿರು ಅನಾಕೊಂಡ ಹತ್ತು ಮಿಲಿಯನ್ ವರ್ಷಗಳ ಹಿಂದಿದ್ದ ಸಂತತಿಯ ಐದು ಪಾಯಿಂಟ್ ಐದರಷ್ಟು ಜೆನೆಟಿಕ್ಸ್ ಅನ್ನ ಹೊಂದಿರಬಹುದು ಅನ್ನೋ ಲೆಕ್ಕಾಚಾರಗಳಿವೆ. ಹೀಗಾಗಿ ಈ ಅನಾಕೊಂಡದ ಬಗ್ಗೆ ಇನ್ನಷ್ಟು ಸಂಶೋಧನೆಯನ್ನು ನಡೆಸೋದಕ್ಕೆ ವಿಜ್ಞಾನಿಗಳು ಸಿದ್ಧ ಆಗ್ತಾ ಇದ್ದಾರೆ. ಈ ಹಾದಿಯಲ್ಲಿ ಅಮೆಜಾನ್ ಕಾಡಿನ ಮತ್ತಷ್ಟು ರಹಸ್ಯಗಳು ಕೂಡ ಬಯಲಾಗುವ ಸಾಧ್ಯತೆ ಇರುತ್ತೆ. ಇನ್ನು ಹೊಸ ಪ್ರಭೇದವನ್ನ ಪತ್ತೆ ಮಾಡಿರುವ ತಂಡದಲ್ಲಿ ಕ್ವೀನ್ಸ್ಲ್ಯಾಂಡ್ ಯೂನಿವರ್ಸಿಟಿಯ ಪ್ರೊಫೆಸರ್ ಬ್ರಯಾನ್ ಫ್ರೈ ಮತ್ತು will Smith ಹಾಗೂ ಪ್ರೀಕ್ ಓಂಕರಂತಹ ಸಂಶೋಧಕರಿದ್ದರು ಅನ್ನೋದು ಮತ್ತೊಂದು ವಿಶೇಷ. ಇದು ಗೆಳೆಯರೆ, ಜಗತ್ತಲ್ಲಿ ಪತ್ತೆಯಾಗಿರುವ ಈ ಅತಿ ದೊಡ್ಡ ಅನಾಕೊಂಡಾದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.